ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಆರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪ್ರೋನೌನ್ಸ್ ಅಂದರೆ ಸರ್ವನಾಮಗಳ ಬಗ್ಗೆ ಕಲಿಯೋಣ, ಸರಿನಾ? ಈಗ ಪ್ರೋನೌನ್ ಅಂದರೆ ಸರ್ವನಾಮ. ಸರ್ವನಾಮ ಅಂದರೆ ಒಂದು ನಾಮಪದವು ಪುನಃ ಪುನಃ ಬಳಕೆಯಾಗುವುದನ್ನು ತಪ್ಪಿಸಲು ಇರುವ ಪದ, ಶಬ್ದ, ಸರಿನಾ? ಉದಾಹರಣೆ ಕೊಡ್ತೇನೆ. ಇಲ್ಲಿ ಎರಡು ವಾಕ್ಯಗಳು ಇದ್ದಾವೆ. ರಾಜೇಶನು ನನ್ನ ಸ್ನೇಹಿತ, ಇದು ಮೊದಲನೇ ವಾಕ್ಯ. ರಾಜೇಶನು ಬಹಳ ಬುದ್ಧಿವಂತ, ಇದು ಎರಡನೆಯ ವಾಕ್ಯ, ಸರಿ ಅಲ್ವಾ? ಈಗ ರಾಜೇಶ ಅನ್ನುವಂಥದ್ದು ನಾಮಪದ, ಹೆಸರು, ಸರಿ ಅಲ್ವಾ? ಇಲ್ಲಿಯೂ ರಾಜೇಶನು ಬಂದಿದೆ, ಇಲ್ಲಿಯೂ ರಾಜೇಶನು ಬಂದಿದೆ. ಈ ಎರಡು ವಾಕ್ಯಗಳನ್ನು ಓದುವಾಗ ಅಷ್ಟು ಸರಿಯಾಗಿ ಇದೆ ಅಂತ ಅನಿಸುವುದಿಲ್ಲ ಅಲ್ವಾ? ಇದನ್ನು ನಾವು ಇನ್ನೂ ಚೆನ್ನಾಗಿ ರಚಿಸಬಹುದು. ಅದು ಹೇಗೆ? ಹೀಗೆ: ರಾಜೇಶನು ನನ್ನ ಸ್ನೇಹಿತ, ಅವನು ಬಹಳ ಬುದ್ಧಿವಂತ ಅಂತ. ಇಲ್ಲಿ ನೋಡಿ, ಎರಡನೆಯ ವಾಕ್ಯದಲ್ಲಿ ರಾಜೇಶನು ಅನ್ನುವಂತಹ ನಾಮಪದದ ಬದಲು ಅವನು ಅನ್ನುವಂತಹ ಪದವನ್ನು ಬಳಸಿದ್ದೇವೆ, ಸರಿ ಅಲ್ವಾ? ನಾವು ಈ ವಾಕ್ಯವನ್ನು ಓದಿದಾಗ ರಾಜೇಶನ ಬಗ್ಗೆ ಗೊತ್ತಾಗ್ತದೆ, ರಾಜೇಶನ ಬಗ್ಗೆ ಗೊತ್ತಾಗ್ತದೆ. ಇಲ್ಲಿ ಅವನು ಬಹಳ ಬುದ್ಧಿವಂತ ಅಂತ ಓದಿದಾಗ ಅವನು ಅನ್ನುವಂಥದ್ದು ರಾಜೇಶನ ಬಗ್ಗೆ ಹೇಳ್ತಾ ಇದೆ ಅನ್ನುವುದು ಗೊತ್ತಾಗ್ತದೆ, ಸರಿ ಅಲ್ವಾ? ಸೊ ಇಲ್ಲಿ ಅವನು ಅನ್ನುವಂಥದ್ದು ಸರ್ವನಾಮ, ಪ್ರೋನೌನ್. ಇದನ್ನು ನಾವು ರಾಜೇಶನ ಬದಲಿಗೆ ಬಳಸಿದ್ದೇವೆ. ಅಂದರೆ ಒಂದು ನಾಮಪದವನ್ನು ಪುನಃ ಬಳಸುವ ಬದಲು ಈ ಸರ್ವನಾಮವನ್ನು ಬಳಸಿದ್ದೇವೆ.
ಸರಿನಾ? ಸೊ ಹೀಗೆ ನಾವು ಒಂದು ಸರ್ವನಾಮವನ್ನು ಬಳಸುತ್ತೇವೆ. ಆಯ್ತಾ? ಇನ್ನೊಂದು ಉದಾಹರಣೆ. ರಾಮ ಸೀತಾಳ ಜೊತೆ ಕೆಲಸ ಮಾಡುತ್ತಾನೆ. ಮೊದಲ ವಾಕ್ಯ. ರಾಮ ಸೀತಾಳೊಂದಿಗೆ ಕೆಲಸ ಮಾಡಲು ಇಷ್ಟಪಡುತ್ತಾನೆ. ಎರಡನೆಯ ವಾಕ್ಯ. ರಾಮ ಮತ್ತು ಸೀತಾ ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ. ಮೂರನೆಯ ವಾಕ್ಯ. ಮೂರೂ ವಾಕ್ಯಗಳಲ್ಲಿ ರಾಮ ಹಾಗೂ ಸೀತಾ, ರಾಮ ಹಾಗೂ ಸೀತಾ, ರಾಮ ಹಾಗೂ ಸೀತಾ ಬಂದಿದೆ. ಸರಿ ಅಲ್ವಾ? ಇವುಗಳನ್ನು ಓದಲಿಕ್ಕೆ ಅಷ್ಟು ಸರಿ ಅಂತ ಅನಿಸುವುದಿಲ್ಲ. ಯಾಕಂದ್ರೆ ಈ ವಾಕ್ಯಗಳನ್ನು ಇನ್ನೂ ಚೆನ್ನಾಗಿ ರಚಿಸಬಹುದು. ಅದು ಹೇಗೆ? ಅದು ಹೀಗೆ, ಸರ್ವನಾಮಗಳನ್ನು ಬಳಸಿ. ಈಗ ನೋಡಿ, ರಾಮ ಸೀತಾಳ ಜೊತೆ ಕೆಲಸ ಮಾಡುತ್ತಾನೆ. ಅವನು ಅವಳೊಂದಿಗೆ ಕೆಲಸ ಮಾಡಲು ಇಷ್ಟಪಡುತ್ತಾನೆ. ಅವರು ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಮೊದಲ ವಾಕ್ಯವನ್ನು ಓದಿದಾಗ ನಮಗೆ ರಾಮ ಮತ್ತು ಸೀತಾಳ ಬಗ್ಗೆ ಗೊತ್ತಾಗ್ತದೆ. ಎರಡನೆಯ ವಾಕ್ಯದಲ್ಲಿ ಅವನು ಬಂದಿದೆ, ಅವಳೊಂದಿಗೆ ಬಂದಿದೆ. ಇದನ್ನು ಓದುವಾಗ ನಮಗೆ ಗೊತ್ತಾಗ್ತದೆ, ಅವನು ಅಂದ್ರೆ ಇಲ್ಲಿ ರಾಮ, ಅವಳೊಂದಿಗೆ ಅಂದ್ರೆ ಇಲ್ಲಿ ಸೀತಾಳೊಂದಿಗೆ ಅಂತ ಅಲ್ವಾ? ರಾಮ ಅನ್ನುವಂತಹ ನಾಮಪದದ ಬದಲು ಅವನು ಅನ್ನುವಂತಹ ಸರ್ವನಾಮವನ್ನು ಬಳಸಿದ್ದೇವೆ. ಸೀತಾ ಅನ್ನುವಂತಹ ನಾಮಪದದ ಬದಲು ಅವಳು ಅನ್ನುವಂತಹ ಸರ್ವನಾಮವನ್ನು ಬಳಸಿದ್ದೇವೆ. ಆಯ್ತಾ? ನೆಕ್ಸ್ಟ್, ಅವರು ಒಟ್ಟಿಗೆ ಅನೇಕ ಯೋಜನೆಗಳನ್ನು ಮಾಡುತ್ತಾರೆ. ಇಲ್ಲಿ ಅವರು ಅಂದ್ರೆ ರಾಮ ಮತ್ತು ಸೀತಾ ಅಂತ. ರಾಮ ಮತ್ತು ಸೀತಾ ಅಂತ ಪುನಃ ಹೇಳುವ ಬದಲು ಅವರು ಅಂತ ಹೇಳಿದ್ದೇವೆ. ಅವರು ಅಂತ ಓದಿದಾಗ ನಮಗೆ ಗೊತ್ತಾಗ್ತದೆ ಇದು ರಾಮ ಮತ್ತು ಸೀತಾ ಅಂತ. ಸರಿನಾ? ಇಲ್ಲಿ ಅವರು ಅನ್ನುವಂತಹ ಸರ್ವನಾಮವನ್ನು ರಾಮ ಮತ್ತು ಸೀತಾ ಬದಲು ಬಳಸಿದ್ದೇವೆ.
ಅರ್ಥ ಆಯ್ತಾ? ಸೊ ಹೀಗೆ ನಾವು ನಾಮಪದಗಳನ್ನು ಪುನಃ ಪುನಃ ಬಳಸುವ ಬದಲು ಸರ್ವನಾಮಗಳನ್ನು ಬಳಸುತ್ತೇವೆ. ಅರ್ಥ ಆಯ್ತಾ? ಈಗ ಇಂಗ್ಲಿಷ್ನಲ್ಲಿ ಇರುವಂತಹ ಸರ್ವನಾಮಗಳನ್ನು ನೋಡೋಣ. ಐ ಅಂದರೆ ನಾನು, ಐ ಅಂದರೆ ನಾನು. ಇದನ್ನು ಬಳಸುವುದು ನಮಗೆ ಗೊತ್ತಿದೆ ಅಲ್ವಾ? ಕೆಲವೊಂದು ವಾಕ್ಯಗಳನ್ನು ರಚಿಸಿದ್ದೇವೆ. ಐ ಅಂದರೆ ನಾನು. ವಿ ಅಂದರೆ ನಾವು, ವಿ ಅಂದರೆ ನಾವು. ಯು ಅಂದರೆ ನೀನು, ಯು ಅಂದರೆ ನೀವು ಕೂಡ. ಆಯ್ತಾ? ನೀನು, ನೀವು ಎರಡಕ್ಕೂ ನಾವು ಯು ಅಂತಾನೆ ಹೇಳ್ತೇವೆ. ಅಂದರೆ ಯು ಅನ್ನು ನಾವು ಏಕವಚನದಲ್ಲಿ ಹಾಗೂ ಬಹುವಚನದಲ್ಲಿ ಎರಡರಲ್ಲಿಯೂ ಬಳಸುತ್ತೇವೆ. ಉದಾಹರಣೆಗೆ you are my friend ಅಂದರೆ ನೀನು ನನ್ನ ಸ್ನೇಹಿತ. ಈ ವಾಕ್ಯವನ್ನು ರಚಿಸುವುದರ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಮುಂದೆ ಕಲಿಯೋಣ. ಇಲ್ಲಿ ಕನ್ನಡದ ವಾಕ್ಯ ನೋಡಿ, ನೀನು ನನ್ನ ಸ್ನೇಹಿತ. ಇದು ನೀನು ಸರ್ವನಾಮ. ಇಲ್ಲಿ ನೀನು ಅಂತ ನಾವು ಒಬ್ಬನಿಗೆ ಹೇಳ್ತಾ ಇದ್ದೇವೆ. ಅಂದರೆ ನೀನು ಅನ್ನುವಂಥದ್ದು ಏಕವಚನದಲ್ಲಿ ಬಳಕೆ ಆಗಿದೆ, ಸರಿನಾ? ಈಗ ಇಲ್ಲಿ ನೋಡಿ, you are my friends ಅಂದರೆ ನೀವು ನನ್ನ ಸ್ನೇಹಿತರು. ಇಲ್ಲಿ ಒಬ್ಬರಿಗಿಂತ ಜಾಸ್ತಿ ಜನರ ಕುರಿತು ಹೇಳ್ತಾ ಇದ್ದೇವೆ, ನೀವು ಅಂತ. ಇಲ್ಲಿ ನೀವು ಅಂದ್ರೂ ಯು, ನೀನು ಅಂದ್ರೂ ಯು, ನೀವು ಅಂದ್ರೂ you. So ಇಲ್ಲಿ ಬಹುವಚನದಲ್ಲಿ ಬಳಕೆ ಆಗಿದೆ, ಸರಿನಾ? ಇನ್ನೊಂದು ಏನಂದರೆ ಕನ್ನಡದಲ್ಲಿ ನಾವು ಒಬ್ಬರಿಗೆ ಒಬ್ಬರಿಗೆ ಗೌರವ ಕೊಟ್ಟು ನೀವು ಅಂತ ಹೇಳುವುದು ಕೂಡ ಉಂಟು. ಉದಾಹರಣೆಗೆ ನಮ್ಮ ತಂದೆಗೆ, ನಮ್ಮ ತಾಯಿಗೆ ಅಥವಾ ನಮ್ಮ ಹಿರಿಯರಿಗೆ ಅಥವಾ ನಮಗೆ ಪರಿಚಯ ಇಲ್ಲದವರಿಗೆ ನಾವು ನೀವು ಅಂತಲೇ ಹೇಳ್ತೇವೆ, ಸರಿ ಅಲ್ವಾ? ಸೊ ಅಲ್ಲಿ ಏಕವಚನನೇ ಅದು, ಅದು ಏಕವಚನನೇ, ಅಲ್ಲಿಯೂ ಯು. ಅರ್ಥ ಆಯ್ತಾ? ಸೊ you ಅಂದ್ರೆ ನೀನು, ಯು ಅಂದ್ರೆ ನೀವು. ನೆಕ್ಸ್ಟ್, ಹಿ ಅಂದ್ರೆ ಅವನು, ಇವನು. ಅವನು ಹಾಗೂ ಇವನು ಎರಡಕ್ಕೂ ನಾವು ಹಿ ಅನ್ನುವುದೇ ಬಳಸ್ತೇವೆ ಇಂಗ್ಲಿಷ್ನಲ್ಲಿ. ಶಿ ಅಂದ್ರೆ ಅವಳು, ಇವಳು.
ಇಟ್ ಅಂದ್ರೆ ಅದು, ಇದು. ಆಯ್ತಾ? ಈಗ ಇವುಗಳ ಬಹುವಚನದ ರೂಪ they. They ಅಂದ್ರೆ ಅವರು, ಇವರು, ಅವುಗಳು, ಇವುಗಳು. ಆಯ್ತಾ? ಹಿ, she, it ನ ಬಹುವಚನದ ರೂಪ ದೇ. ಅಂದ್ರೆ ಅವನು, ಇವನು, ಅವಳು, ಇವಳು, ಅದು, ಇದು, ಇವುಗಳ ಬಹುವಚನದ ರೂಪ ಇವು. ಆಯ್ತಾ? ಅವರು, ಇವರು, ಅವುಗಳು ಅಥವಾ ಅವು, ಇವುಗಳು ಅಥವಾ ಇವು. ಸರಿನಾ? ಈಗ ಕನ್ನಡದಲ್ಲಿ ನಾವು ಒಬ್ಬರನ್ನು ಕುರಿತು ಅವರಿಗೆ ಗೌರವ ಕೊಟ್ಟು ಅಲ್ಲಿ ಅವರು ಅಥವಾ ಇವರು ಅಂತ ಹೇಳುವುದುಂಟು. ಉದಾಹರಣೆಗೆ, ಅವರು ನನ್ನ ತಂದೆ, ಅವರು ನನ್ನ ಶಿಕ್ಷಕರು, ಅವರು ನನ್ನ ಸ್ನೇಹಿತ, ಈ ರೀತಿ ಅಲ್ವಾ? ಒಬ್ಬರಿಗೆ ಗೌರವ ಕೊಟ್ಟು ಅವರು ಇವರು ಅನ್ನುವುದನ್ನು ಬಳಸ್ತೇವೆ. ಇಂಗ್ಲಿಷ್ನಲ್ಲಿ ಹಾಗಿಲ್ಲ. ಇಂಗ್ಲಿಷ್ನಲ್ಲಿ ಅವರು ಇವರು ಅಂತ ಒಬ್ಬರಿಗೆ ಗೌರವ ಕೊಟ್ಟು ಹೇಳಲಿಕ್ಕೆ ನಾವು ಹಿ ಹಾಗೂ ಶಿ ಅನ್ನೇ ಬಳಸುತ್ತೇವೆ. ಅಂದ್ರೆ ಇಂಗ್ಲಿಷ್ನಲ್ಲಿ ಗೌರವ ಕೊಡುವಂತಹ ಪದ ಇಲ್ಲ. ಆಯ್ತಾ? ಇದರ ಬಗ್ಗೆ ಮುಂದೆ ಹೇಳ್ಕೊಡ್ತೇನೆ. ನೆಕ್ಸ್ಟ್, I ಅಂದ್ರೆ ನಾನು, ಮೈ ಅಂದ್ರೆ ನನ್ನ, ಮೈನ್ ಅಂದ್ರೆ ನನ್ನದು, my self ಅಂದ್ರೆ ನಾನೇ, ಯು ಅಂದ್ರೆ ನೀನು, ಯು ಅಂದ್ರೆ ನೀವು, ಯೋರ್ ಅಂದ್ರೆ ನಿನ್ನ, ಯೋರ್ ಅಂದ್ರೆ ನಿಮ್ಮ, ಯೋರ್ಸ್ ಅಂದ್ರೆ ನಿನ್ನದು, ಯೋರ್ಸ್ ಅಂದ್ರೆ ನಿಮ್ಮದು, your self ಅಂದ್ರೆ ನೀನೇ, your self ಅಂದ್ರೆ ನೀವೇ. ನೆಕ್ಸ್ಟ್, ವಿ ಅಂದ್ರೆ ನಾವು, ಅವರ್ ಅಂದ್ರೆ ನಮ್ಮ, ಅವರ್ಸ್ ಅಂದ್ರೆ ನಮ್ಮದು, ಅವರ್ ಸೆಲ್ವ್ಸ್ ಅಂದ್ರೆ ನಾವೇ. ಆಯ್ತಾ? ದೇ ಅಂದ್ರೆ ಅವರು, ಇವರು, ಅವುಗಳು, ಇವುಗಳು. ದೇರ್ ಅಂದ್ರೆ ಅವರ, ಅವುಗಳ, ಇವರ, ಇವುಗಳ.
ದೇರ್ಸ್ ಅಂದರೆ ಅವರದ್ದು, ಅವುಗಳದ್ದು, ಇವರದ್ದು, ಇವುಗಳದ್ದು. ದೆಮ್ಸೆಲ್ವ್ಸ್ ಅಂದರೆ ಅವರೇ, ಅವುಗಳೇ, ಇವರೇ, ಇವುಗಳೇ. ನೆಕ್ಸ್ಟ್, ಹಿ ಅಂದರೆ ಅವನು, ಇವನು. ಹಿಸ್ ಅಂದರೆ ಅವನ, ಇವನ, ಅವನದ್ದು, ಇವನದ್ದು. ಹಿಮ್ಸೆಲ್ಫ್ ಅಂದರೆ ಅವನೇ, ಇವನೇ. ಶಿ ಅಂದರೆ ಅವಳು, ಇವಳು. ಹರ್ ಅಂದರೆ ಅವಳ, ಇವಳ. ಹರ್ಸ್ ಅಂದರೆ ಅವಳದ್ದು, ಇವಳದ್ದು. ಹರ್ಸೆಲ್ಫ್ ಅಂದರೆ ಅವಳೇ, ಇವಳೇ. ಸರಿನಾ? ಸೊ ಇವಿಷ್ಟು ಮುಖ್ಯವಾದಂತಹ ಸರ್ವನಾಮಗಳು. ಇವುಗಳನ್ನು ನೀವು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಳ್ಳಿ ಅಥವಾ ಪಿ ಡಿ ಎಫ್ ಅನ್ನು ಡೌನ್ಲೋಡ್ ಮಾಡಿಟ್ಕೊಂಡಿದ್ರೆ ಅದರಲ್ಲಿ ಒಂದು ನಾಲ್ಕೈದು ಬಾರಿ ಓದಿ ನೆನಪಿಟ್ಟುಕೊಳ್ಳಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.